ಅಯ್ಯೋ, ನಿನ್ನೆ ಏನು ಆ ಶಾನ್ಭೋಗ್ರು ಎತ್ತ ಮಣ್ಣು ತಕ್ಕ ಕರೆದಿದ್ರು, ಹೋಗಿದ್ದೆ. ಇವತ್ತು ಯಾರು ಕೂಲಿ ಕರ್ದಿಲ್ವಲ್ಲಪ್ಪ. ಯಾರನ್ನು ಕೇಳೋದು ಏನು ಕೆಲಸ ಇಲ್ಲ, ಅಲ್ಲೇ ಹೇಳಿದೀವಿ ಅಂತಾರೆ. ಯಾರನ್ನು ಕೇಳೋದು ಕೆಲಸಕ್ಕೆ? ಹಾ, ಕೂಲಿನಾದ್ರೂ ಹೋದ್ರೆ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಕೂಲಿ ಸಿಗುತ್ತೆ. ಅದ್ರಾಗೆ ಯಾತನ ಅಕ್ಕಿನೋ ಯಾತನ ತಗೊಂಬಂದು ಅಡುಗೆ ಮಾಡ್ಕೊಂಡು ಉಣ್ಬೋದು. ಇವತ್ತು ಯಾರನ್ನು ಕೇಳೋಣ ಕೆಲಸ ಕೊಡ್ರಿ ಅಂತನಾ? ಅಯ್ಯೋ, ಎಂತ ಬತ್ ಗತಿ ಬಂತಪ್ಪ ನನಗೆ. ಎಲ್ಲೋ ಇದ್ದವಳು, ತವ್ರ ಮನೆ ಇಲ್ಲ, ಅತ್ತೆ ಅಲ್ಲ ಅಪ್ಪ ಅಮ್ಮ ಇಲ್ಲ, ಯಾರೂ ಇಲ್ಲ. ನನ್ನ ಗಂಡನ ಎರಡನೇ ಮದುವೆ ಆಗಿ ಬಂದು ಮನೆಯಾಗೆ ಆರಾಮಾಗಿದ್ದಾಳೆ ಜಿಲೇಬಿ. ನಾನು ಮೊದಲನೇ ಹೆಂಡತಿ ಆದ್ರೂ ಯಾರು ಇಲ್ಲದೆ ಇರೋ ಥರ ಅನಾಥೆ ಥರ ಈ ಗುಡ್ಲಾಗಿರ್ಬೇಕಾಗಿತ್ತಲ್ಲಪ್ಪ. ಅಯ್ಯೋ, ನಾನವತ್ತು ನಮ್ಮ ಅಣ್ಣ ಬಂದಾಗ ಏನೋ ನನ್ನ ಕಷ್ಟ ನೋಡಿ ನನ್ನ ಗಂಡನ ಮಗು ನಮ್ಮ ಅತ್ತೆಗೂ ಕರ್ಕೊಂಡೋಗಿ ಹೇಳ್ಬಿಟ್ಟು ಮನೆಗೆ ಸೇರಿಸ್ತಾನೆ ಅನ್ಕೊಂಡಿದ್ದೆ. ಆದ್ರೆ ಅವನು ಸುಮ್ಮನೆ ನೋಡ್ಕೊಂಡು ಹೋಗಕ್ ಬಂದೇನೆ, ನೋಡಿ ಸಂತೋಷ ಪಡಕ್ ಬಂದಿದ್ನೇನೋ ಇಲ್ಲಿಗೆ. ಅವಳು ಕಳ್ಸಿರ್ಬೇಕು ನಮ್ಮತ್ತಿಗೆ, ನೋಡ್ ಬರೋಗು ಅವಳು ಚೆನ್ನಾಗೈದಾಳ ಇಲ್ವಾ ಅಂತಾನ. ಈಗ ನೋಡ್ಕೊಂಡು ಹೋಗಿ ಹೇಳಿರ್ತಾನೆ, ಗುಡಿಸ್ಲಾಗ ಇದ್ದಾಳೆ ಒಬ್ಳೇನೆ, ಯಾರು ಇಲ್ಲ ಅಂತಾನ. ಅದಕ್ಕೆ ನಗ್ತಿರ್ಬೇಕೇನೋ ಅವಳು ಲಸ್ಮಕ್ಕ. ಹಾ ಥೂ, ಅಲ್ಲ ಈ ತಂಗಿನ ಗೋಳಾಡ್ಸಿ ಅವಳು ಕಷ್ಟದಾಗಿರೋದ್ ನೋಡಿ ನಗು ಅಂತ ಅಣ್ಣ ಇನ್ನ ಎಲ್ಲೂ ನೋಡಿಲ್ಲ. ಹಾ ಥೂ, ನಮ್ಮಣ್ಣ ಏನು ಒಬ್ಬ ಅಣ್ಣ ಇನ್ನ ಇವತ್ತಿಗೆ ಅವನ್ನ ಅಣ್ಣಯ್ಯ ಅನ್ನೋದ ಮರ್ತ್ಕೊಂಡ್ಬಿಡ್ತೀನಿ. ಹಾ, ಇಷ್ಟ ದಿನ ಒಂದ್ ಸ್ವಲ್ಪ ಮನಸ್ನಾಗಿತ್ತು ಅಣ್ಣಯ್ಯ ಅಂಬೋದು. ಅದೇ ಅವನು ಯಾವಾಗ ಬಂದು ನನ್ನ ಕಷ್ಟ ನೋಡ್ಕೊಂಡು ಒಂದು ಮಾತನ್ನು ಸಮಾಧಾನ ಹೇಳ್ದಂಗೆ ಹೋದ್ನೋ ಅವತ್ತೇ ನನಗೂ ಅವನಿಗೂ ಋಣ ತೀರೋಯ್ತು. ಅಯ್ಯೋ, ಅವ್ರ ಹಾಳಾಗೋಗ್ಲೇಳು. ನನ್ನ ಜೀವನ ನರಕ ಮಾಡಿ ನನ್ನ ನೋಡಿ ಸಂತೋಷ ಪಡೋರು ಯಾವತ್ತೂ ನೆಮ್ಮದಿ ಆಗಿರಲ್ಲ. ಹಾ, ಆ ದೇವರು ನಾನು ನೋಡ್ತಿರ್ತಾನೆ, ಯಾರು ಏನ್ ಅನ್ಯಾಯ ಮಾಡ್ತಾರೆ ಅಂತಾನ. ಹಾ, ಅದಕ್ಕೆ ತಕ್ಕಂಗೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ನನ್ಗಾಗ ಆಗಿರೋ ಪರಿಸ್ಥಿತಿ ಅವಳಿಗೂ ಒಂದ್ ದಿವಸ ಬರುತ್ತೆ. ಹಾ, ಈಗ ಏನ್ ಮಾಡೋದು, ಯಾರನ್ನು ಕೇಳೋದಪ್ಪ ಕೆಲ್ಸನ? ಹ್ಮ್, ಹೋಗಿ ನೇತ್ರನೇ ಕೇಳ್ತೀನಿ. ಹೆಂಗೋ ಅವ್ರು ಉಪ್ಪಿನಕಾಯಿ ಮಾಡ್ತಾರಲ್ವಾ, ಅಲ್ಲೇ ಏನಾನ ಕೆಲಸ, ಉಪ್ಪಿನಕಾಯಿಗೆ ಡಬ್ಬಿ ಹಾಕೋದು, ಆಮೇಲೆ ಅಲ್ಲೆಲ್ಲ ಉಪ್ಪಿನಕಾಯಿ ಉಪ್ಪಿನಕಾಯಿಗೆ ಮಾವಿನಕಾಯಿ, ಎಳ್ಳಿಕಾಯಿ, ನಿಂಬೆಹಣ್ಣು ಎಲ್ಲ ಕೊಯ್ಯೋ ಕೆಲಸ ಇರುತ್ತೆ. ಹೋಗಿ ಅವಳನ್ನಾದ್ರೂ ಕೇಳ್ತೀನಿ, ಕೆಲಸ ಕೊಡೆ ನೇತ್ರ, ಇವತ್ತು ಯಾರು ಕರೀಲಿಲ್ಲ ಕೂಲಿನ ಅಂತಾನ. ಹ್ಮ್, ನೇತ್ರನೇ ಒಂದಿಷ್ಟು ವಾಸಿ ಅತ್ತ ನನಗೆ ಆಗ್ತಾಳೆ ಕಷ್ಟ ಸುಖ ಅಂದ್ರೆ. ಆ ಸೂಜಿ ಇದ್ರೆ ಅವಳು ಏನಂತಾಳೋ ಏನೋ, ನೇತ್ರ ಇದ್ರೆ ಏನೋ ಪರವಾಗಿಲ್ಲ ಕೆಲಸ ಕೊಡ್ತಾಳೆ. ಆದ್ರೆ ಆ ನೇತ್ರ ಇಲ್ಲೇನೆ ಆ ಸೂಜಿ ಏನಾದ್ರೂ ಇದ್ರೆ ಅಷ್ಟೇನೆ, ಇನ್ನಷ್ಟು ನೋವಾಗಿರೋ ಮನ್ಸಿಗೆ ಇನ್ನೊಂದು ನೋವಾಗಂಗ್ ಮಾತಾಡ್ಬಿಡ್ತಾಳೆ ಆ ಸೂಜಿ. ಹಾ, ಸ್ವಲ್ಪನೂ ಕರುಣೆನೇ ಇಲ್ಲ ಅವಳಿಗೆ. ಇನ್ನು ಮದ್ವೆ ಆಗ್ಬೇಕಾಗಿರೋ ಹೆಣ್ಣು ಇಷ್ಟೊಂದು ಅಹಂಕಾರ ತುಂಬ್ಕೊಂಡವಳೆ. ಅವಳಿಗೆ ಮದ್ವೆ ಆದ್ಮೇಲೆ ಇನ್ನ ಎಂತ ಗತಿ ಬರುತ್ತೋ, ಈಗಲೇ ಹಿಂಗ ಆಡ್ತಾಳೆ. ಹಾ, ನೇತ್ರ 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 ಇದೆಯೇನೆ ಮನೆಯಾಗೆ? ಗೌರಿ, ನೀನಾ? ಯಾಕೆ ಬಂದಿದ್ದೆ? ಹಾ, ಸದ್ಯ ಮನ್ಯಾಗ ನೀನ್ ಇದೀಯಲ್ಲ, ನಾನ್ ನೀನು ಎಲ್ಲಿರಲ್ವೋ ಏನೋ ಅಂತ ಹೇಳಿ ಅನುಮಾನದಾಗೆ ಬಂದೆ. ಸದ್ಯ ದೇವ್ರು ನಿನ್ನ ಈ ಮನೆಯಾಗೆ ಇರಂಗ್ ಮಾಡ್ಯಾನಲ್ಲ ನಾನು ಬಂದಾಗ. ನೀನ್ ಇರ್ದಲೇನೆ ಆ ಸೂಜಿ ಏನಾದ್ರೂ ಇದ್ದಿದ್ರೆ ನಾನು ಏನು ಹೇಳಕ್ಕಾಗ್ತಿರ್ಲಿಲ್ಲ, ಸುಮ್ನೆ ವಾಪಸ್ ಹೋಗ್ಬೇಕಾಗಿತ್ತು ಅಷ್ಟೇನೆ. ಹಾ, ಯಾಕೆ ಗೌರಿ, ಯಾಕೆ ಹಂಗಂತೀಯ? ಏನ್ ಹೇಳ್ಬೇಕಾಗಿತ್ತೆ, ಏನ್ ಕೇಳ್ಬೇಕಾಗಿತ್ತೆ? ಹಾ, ಏನ್ ಬೇಕು? ಏನೂ ಇಲ್ಲ, ಅದೇ ನಿನ್ನೆ ದಿವಸ ಏನೋ ಶಾನ್ಭೋಗ್ರಿಗೆ ಕೆಲಸ ಇತ್ತು, ಮಣ್ಣು ತಕ್ಕದು ಹೋಗಿದ್ದೆ, ಸ್ಕೂಲ್ ಇತ್ತು, ಆದ್ರೆ ನೆನ್ನೆಸ್ಲೆ ಮುಗೀತು. ಇವತ್ತು ಎಲ್ಲೂ ಕೆಲಸ ಇಲ್ಲ. ಕೆಲಸ ಮಾಡ್ಲಿಲ್ಲ ಅಂದ್ರೆ ನನ್ಗುಂಬಕ್ಕೆ ಏನೂ ಇರಲ್ಲ. ಅದಕ್ಕೆ ಇವತ್ತು ಕೂಲಿ ಹೋಗ್ಲೇಬೇಕು. ಏನಾನ ಕೆಲಸ ಕೊಡ್ತೀರೇನೋ ನಿಮ್ಮ ಉಪ್ಪಿನಕಾಯಿ ಇದ್ರಾಗೆ ಶೆಡ್ನಾಗೆ ಉಪ್ಪಿನಕಾಯಿ ಮಾಡ್ತೀರಲ್ವಾ, ಉಪ್ಪಿನಕಾಯಿ ಹೆಚ್ಚೋದು, ಡಬ್ಬಿಗೆ ಹಾಕೋದು ಎಲ್ಲ ಇರುತ್ತೆ. ಅದಕ್ಕೆ ನನ್ನ ಕೆಲ್ಸಕ್ಕೆ ತಗೊಂತೀರೇನೋ ಇವತ್ತು ಅಂತ ಕೇಳೋಣ ಅಂತ ಬಂದೆ. ಆ ಸೂಜಿ ಇದ್ದಿದ್ರೆ ಕೇಳ್ತಿರ್ಲಿಲ್ಲ, ಅದೇ ವಾಪಸ್ ಹೋಗ್ತಿದ್ದೆ, ಏನೂ ಇಲ್ಲ ಅಂತ ಹೇಳಿ. ಹಾ, ಹೆಂಗೋ ನೀನಿರೋದಕ್ಕೆ ಹೇಳ್ತಾ ಇದ್ದೀನಿ. ಹೌದಾ? ಅಯ್ಯೋ ಪಾಪ ಕಣೆ. ಆಯ್ತು ಬಿಡು, ಈ ಕೆಲ್ಸಕ್ಕೆ ಬರುವಂತೆ ನಿನ್ನ ಆದ್ನೀನು ಬರ್ತಾಳೆ ಅಲ್ಲೇ ಕೆಲ್ಸಕ್ಕೆ ದಿನಾನ. ಹಾ, ಸೂಜಿನೂ ಅವಳುನು ಸೇರ್ಕೊಂಡು ಉಪ್ಪಿನಕಾಯಿ ಮಾಡ್ತಾರೆ, ನಾನೆಲ್ಲ ಡಬ್ಬಿಗೆ ಹಾಕ್ತೀನಿ. ಹ್ಮ್, ಎಲ್ಲ ಪ್ಯಾಕ್ ಮಾಡ್ತೀನಿ, ನಾನು ನೀನು ಪ್ಯಾಕ್ ಮಾಡೋಣ ಬಿಡು. ಹ್ಮ್, ಹೌದೇನೇ ನೇತ್ರ, ಸದ್ಯ ನೀನಾದ್ರೂ ನನ್ನ ಕೈ ಬಿಡ್ಲಿಲ್ವಲ್ಲ. ಹ್ಮ್, ದಿನಾನ ನಿಮ್ಮ ಇದಕ್ಕೆ ಕೆಲ್ಸಕ್ಕೆ ಬರ್ತೀನಿ ಕಣೆ. ದಿನಾನ? ಅಯ್ಯೋ, ಅದಕ್ಕೆ ಸೂಜಿನ್ ಕೇಳ್ಬೇಕು ಕಣೆ. ನಾನು ಒಬ್ಳೇನೆ ನಿನ್ಗೆ ದಿನ ಕೆಲ್ಸಕ್ಕೆ ಬರಕ್ ಕೇಳ್ಬಿಟ್ರೆ ಅವಳು ನನ್ನ ಮೇಲೆ ರೇಗಾಡ್ತಾಳೆ. ಈಗ ಹೆಂಗೋ ಅತ್ಲಾಗೆ ನಾನು ಇಲ್ಲಿ ಒಳ್ಳೆಯವಳಾಗಿ ಹೆಂಗೋ ಅತ್ಲಾಗೆ ಚೆನ್ನಾಗಿದ್ದೀನಿ. ಈಗ ಆಮೇಲೆ ನಿನ್ನೆ ನಾನು ಕೆಲ್ಸಕ್ಕೆ ತಗೊಂಡ್ರೆ ಅಲ್ಲಿ ನನ್ನ ಮೇಲೆ ಸಿಟ್ಟಾಗ್ತಾಳೆ ಅವಳು. ನಿನ್ನ ಆದ್ನಿ ಬೇರೆ ಬರ್ತಾಳೆ ಸೀತಾ. ನನಗೇನೋ ಸೀತಾ ಬರೋದು ಇಷ್ಟ ಇಲ್ಲ, ಅವಳ ತೆಗ್ದಾಕಿ ನಿನ್ನೆ ಹಾಕೋಬೋದು. ಆದ್ರೆ ನನ್ನ ಕೈಯಾಗೆ ಏನೂ ಇಲ್ಲ, ಎಲ್ಲ ಕೈ ಯಾವ ಇರೋದು ಆ ಸೂಜಿ ಕೈಯಾಗೆ. ಹ್ಮ್, ಏನ್ ಮಾಡೋದು ಹೇಳು? ಅಯ್ಯೋ, ಸದ್ಯಕ್ಕೆ ಇವತ್ತೊಂದಿನ ಕೆಲಸ ಕೊಡು, ಹೋಗ್ಲಿ ನೋಡೋಣ ಮುಂದೆ ಏನಾದ್ರೂ ಮಾಡಿ ಆ ಸೀ ಸೀತನ ತೆಗ್ದಾಕಿ ನನ್ನೇ ಕೆಲ್ಸಕ್ಕೆ ಇಟ್ಕೊಳ್ಳುವಂತೆ. ಹ್ಮ್, ಸರಿ ಆಯ್ತು ಬಿಡು. ಹಾ, ಇವತ್ತೊಂದ್ ದಿವಸ ಬಾ, ನಾನೆಲ್ಲ ಸೂಜಿ ಹತ್ರ ಹೇಳ್ತೀನಿ. ಇವತ್ತೇನೋ ಕೆಲಸ ಇಲ್ವಂತೆ, ಬತ್ತಾಳಂತೆ ಬಿಡೆ, ಕೆಲಸ ಮಾಡ್ತಾಳೆ, ಪ್ಯಾಕ್ ಮಾಡ್ತಾಳೆ ಎಲ್ಲ ಅಂತಾನ. ಹ್ಮ್, ನೇತ್ರ, ಸೂಜಿ ಬಂದ್ಲು ನೋಡು. ಏ, ಯಾಕೆ ಬಂದಿದ್ದಾರೆ ಇವರು ನಮ್ಮನೆ ಹತ್ರ? ಹಾ, ಇವ್ರಿಗೇನ್ ಕೆಲಸ ಇಲ್ಲಿ? ಸೂಜಿ, ಹೆಂಗು ನೀನು ಸೀತಾನು ಸೇರ್ಕೊಂಡು ಉಪ್ಪಿನಕಾಯಿ ಮಾಡ್ತೀರಾ, ನಾನೆಲ್ಲ ಡಬ್ಬಿಗೆ ಪಬ್ಬಿಗೆಲ್ಲ ಹಾಕ್ತೀನಲ್ಲ, ಇನ್ನೊಬ್ರು ಬೇಕಾಗ್ತಾರೆ ನಮ್ಗೆ ಕೆಲ್ಸಕ್ಕೆ, ಅದಕ್ಕೋಸ್ಕರನ ಗೌರಿನ ಕೆಲ್ಸಕ್ಕೆ ಇಟ್ಕೊಂಬನ. ಹಾ, ಪಾಪ ಅವಳಿಗೂ ಇವತ್ತು ಎಲ್ಲೂ ಕೂಲಿ ಇಲ್ವಂತೆ, ಅದಕ್ಕೆ ನಮ್ಮ ಉಪ್ಪಿನಕಾಯಿ ಮಾಡತ್ರನೇನೆ ಅವಳಿಗೂ ಕೆಲಸ ಕೊಡೋಣ ಕಣೆ. ಪಾಪ ಅಯ್ಯೋ ಅನ್ಸುತ್ತೆ. ಪಾಪನ ಇವ್ರಿಗೆ ಪಾಪ ಅಂದ್ರೆ ನಮಗೆ ಪಾಪ ಸುತ್ಕೊಂಬತ್ತೆ, ಅದಕ್ಕೆ ಸುಮ್ಮನೆ ಇರ್ರಿ ನೀವು. ಇವ್ರ ಬಗ್ಗೆ ಇವ್ರ ಪರವಾಗಿ ಮಾತಾಡಕ್ ಹೋಗ್ಬೇಡ್ರಿ, ಅನ್ಭವಿಸ್ಲಿ ಪಾಪ. ಸೀನಣ್ಣನೇ ಬಂದು ಏನು ಅಂದಲೇನೆ ಹೋಗೈತಿ, ಅವರಿಗೆಲ್ಲ ಎಷ್ಟು ಬೇಜಾರ್ ಮಾಡಿರ್ಬೇಡ ಹೇಳ್ರಿ ಇವರು. ಹಾ, ಸ್ವಲ್ಪ ದಿನ ಅನುಭವಿಸ್ಲಿ, ಆವಾಗ್ಲೇ ಗೊತ್ತಾಗೋದು ಇವ್ರಿಗೆ ಯಾಕೆ ಕೆಲಸ ಕೊಡ್ತೀರಾ. ಬೇಕು ಅಂದ್ರೆ ಯಾರಿಗಾದ್ರೂ ದುಡ್ಕೊಂಡ್ ತಿಮ್ಮಂತಾಗೆ ಕೊಡೋಣ. ಹಾ, ಲೇ ಸೂಜಿ, ಹಂಗೆಲ್ಲ ಅನ್ಬೇಡ್ವೆ, ದಯವಿಟ್ಟು. ಏನೋ ಕೇಳ್ಕೊಂಡ್ ಬಂದಿದ್ದಾಳೆ ನನ್ ನಂಬ್ಕೊಂಡು, ಅದಕ್ಕೋಸ್ಕರನ ಇವತ್ತೊಂದ್ ದಿವಸ ತಗೊಳ್ಳೋಣ ತೀರಾನ. ದಯವಿಟ್ಟು ಇಲ್ಲ ಅನ್ಬೇಡ್ವೆ ಸೂಜಿ, ನೀನ್ ಏನ್ ಕೆಲಸ ಹೇಳಿದ್ರು ಮಾಡ್ತೀನಿ. ನಿಮ್ಗೇನೋ ಕೆಲಸ ಕೊಡಕ್ಕೆ ನಂದೇನ್ ಅಭ್ಯಂತರ ಇಲ್ಲ, ಏನ್ ಮಾಡೋದು, ನಮಗೂ ಕೆಲಸ ಆಗುತ್ತೆ, ನಿಮ್ಗೂನು ಒಂದಿಷ್ಟು ಜೀವನಕ್ಕೆ ದಾರಿ ಆಗುತ್ತೆ. ಆದ್ರೆ ಅಲ್ಲಿ ಬಂದು ಏನ್ ಕಿತಾಪತಿ ಮಾಡ್ತಿರೋ ಅದೇ ಭಯ ನನ್ಗೆ. ಹಾ, ಹೆಂಗೋ ಅತ್ತಾಗೆ ಇವಾಗ ಉಪ್ಪಿನಕಾಯಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ, ಆಮೇಲೆ ನೀವು ಬಂದು ಅಲ್ಲೇನ ಕಿತಾಪತಿ ಮಾಡಿರಿ, ಆಮೇಲೆ ನಾವು ಉಪ್ಪಿನಕಾಯಿ ಶೆಡ್ ಎಲ್ಲ ಮುಚ್ಕೊಂಡು ಆಮೇಲೆ ನಾವು ಕೂಲಿ ಅಲಿಬೇಕಾಗುತ್ತೆ ಅಲ್ಲಿ ಇಲ್ಲಿ. ಹಾ, ದಯವಿಟ್ಟು ಸುಜಿ ಹಂಗೆಲ್ಲ ಮಾತಾಡ್ಬೇಡ್ವೆ, ನಾನು ಏನು ತೊಂದರೆ ಮಾಡಲ್ಲ, ನೀನು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ತೀರಾ ಉಪ್ಪಿನಕಾಯಿ ಮಾಡ್ತೀಯಲ್ಲ, ಬಾಣ್ಲಿ ಆಮೇಲೆ ಪಾತ್ರೆ ಅವನ್ನೆಲ್ಲ ಬೇಕಂದ್ರೆ ಎಲ್ಲ ತಿಕ್ಕಿ ತೊಳೆದು ಇಡ್ತೀನಿ. ಹ್ಮ್, ಮುಸ್ರೆ ತೊಳೆಯೋ ಕೆಲಸನಾದ್ರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಕಡೆ. ದಯವಿಟ್ಟು ಕೆಲಸ ಇಲ್ಲ ಅಂತ ಹೇಳ್ಬೇಡ. ಹ್ಞೂ ಕಣೆ ಸುಜಿ, ಏನ್ ಕೆಲಸ ಹೇಳಿದ್ರು ಮಾಡ್ತಾಳಂತೆ. ಹಾ ಸರಿ ಆಯ್ತು ಬಿಡಿ ಅತ್ತಿಗೆ, ನನಗೂ ಸ್ವಲ್ಪ ಮನ್ಸೈತೆ, ಕಷ್ಟದಲ್ಲಿದ್ರೆ ನಮಗೂ ಅಯ್ಯೋ ಅನ್ಸುತ್ತೆ. ಆದ್ರೆ ಇವರು ಏನು ಕಿತಾಪತಿ ಮಾಡದೇ ಇದ್ರೆ ಅಷ್ಟೇ ಸಾಕು. ಹ್ಮ್ ಸರಿ ಆಯ್ತು ಬಿಡಿ. ನಮ್ಮ ಇದ್ರಲ್ಲಿ ಉಪ್ಪಿನಕಾಯಿ ಶೆಡ್ಡಲ್ಲಿ ಪಾತ್ರೆ ಎಲ್ಲ ಹಂಗೆ ಇದಾವೆ, ನಿನ್ನೆ ಮಾಡಿರೋವು ಅವನ್ನೆಲ್ಲ ತೊಳೆದಿಲ್ಲ, ಅಚ್ಚುಕಟ್ಟಾಗಿ ತಿಕ್ಕಿ ತೊಳಿಲಿ. ಹಾ ಆಮೇಲೆ ಮಿಕ್ಕಿರೋ ಕೆಲಸ ಮಾಡೋದ್ರಾಯ್ತು. ಹಾ ಸರಿ ಕಣೆ ಸುಜಿ, ನೀನ್ ಹೇಳಿದ ಕೆಲಸ ಮಾಡ್ತೀನಿ. ಹಾ ಈಗ್ಲೇ ಹೋಗ್ಲಾ ಕೆಲ್ಸಕ್ಕೆ? ಸರಿ ಆಯ್ತು ಅತ್ತಿಗೆ, ಅವ್ರನ್ನ ಕರ್ಕೊಂಡೋಗಿ ಆ ಪಾತ್ರೆ ಬಾಣ್ಲಿ ಎಲ್ಲನ ತಂದು ಕೊಡಿ, ಹೊರಗಡೆ ಇಡಿ, ನೀರ್ ತಗೊಂಬಂದು ಎಲ್ಲ ತಿಕ್ಕಿ ತೊಳೆದಿಕ್ಲಿ. ಹಾ ಸೀತಾನು ಬರ್ತಾಳೆ, ಸೀತಾ ನಾನು ಉಪ್ಪಿನಕಾಯಿ ಎಲ್ಲ ಮಾಡ್ತೀವಿ, ನೀವೆಲ್ಲ ಡಬ್ಬಿಗೆ ಹಾಕಿರಂತೆ. ಹಾ ಸರಿ ಆಯ್ತು ಕಣೆ ಸುಜಿ, ನಾವು ಹೋಗ್ತೀವಿ, ನೀನ್ ಹಂಗ್ ಬಾ. ಪಾಪ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಆದ್ರೆ ಅವ್ರು ಮಾಡಿರೋ ಕೆಲಸ ನೆನ್ಸ್ಕೊಂಡ್ರೆ ಸಿಟ್ಟು ಬರುತ್ತೆ ಇವ್ರಿಗೆ. ಹ್ಮ್ ಕೆಲಸನೇ ಕೊಡಬಾರ್ದು ಅನ್ಸುತ್ತೆ. ಏನ್ ಮಾಡೋದು ಪಾಪ, ಅವ್ರ ಮುಖ ನೋಡಿದ್ರೆ ಕೊಡಲ್ಲ ಅಂತ, ಕೆಲಸ ಕೊಡಲ್ಲ ಅಂತ ಹೇಳಕ್ ಮನ್ಸೇ ಬರ್ಲಿಲ್ಲ. ಹ್ಮ್ ನಾನೊಂದಿಷ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಹ್ಮ್ ಸೀತಾನು ಬರ್ತೇನೆ ಅಂತ ಹೇಳಿದಾಳೆ. ಬಾರೆ ಗೌರಿ ಬಾ. ಅಯ್ಯೋ ಇನ್ನೂ ಯಾಕೆ ಮಕ ಸಪ್ಪಗ್ ಮಾಡ್ಕೊಂಡಿದ್ಯಾ? ಹಾ ಹೋಗ್ನಂತ ಒಂದ್ ಸ್ವಲ್ಪ ನಗ್ನಗ್ತಾ ಇರಬಾರ್ದಾ? ಏನ್ ನಗ್ನಗ್ತಾ ಇರೋದೋ ಏನೋ, ಇವತ್ತೇನೋ ಇಲ್ಲಿ ಕೆಲ್ಸ, ನಾಳೆ ಎಲ್ಲೋ ಏನೋ ಅಂತಾನ. ಹಾ ಸರಿ, ಅದೇನೋ ಪಾತ್ರೆನೋ ಅಥವಾ ಬಾಂಡ್ಲಿನೋ ತೊಳಿಬೇಕು ಅಂದ್ಲಲ್ಲ ಸೂಜಿ, ತಾಂಬರಗ್ ಹೋಗಿ. ಸರಿ ತತ್ತೀನಿ, ಇಲ್ಲೇ ಇರು. ಹೆಂಗೋ ನೇತ್ರ ಈ ಊರಾಗೆ ಸೊಸೆಯಾಗಿ ಬಂದಿರೋದಕ್ಕೆ ನನ್ಗೆ ಸ್ವಲ್ಪ ಸಹಾಯ ಮಾಡ್ತಾಳೆ, ಕಷ್ಟ ಅಂತಾನ, ಒಂದೇ ಊರಳು ಅಂತಾನ. ಹ್ಮ್ ಇಲ್ದಿದ್ರೆ ನಾನು ಏನ್ ಮಾಡ್ಬೇಕಿತ್ತೋ ಏನು. ಹ್ಮ್ ಈಗಳೇ ಗೌರಿ, ಇವೇನಿ ನೆನ್ನೆ ಉಪ್ಪಿನಕಾಯಿ ಮಾಡಿರೋ ತೊಳೆದಿರ್ಲಿಲ್ಲ, ನಾಳೆ ತೊಳೆದ್ರಾತು ಅಂತ ಹೇಳಿ ಹಂಗೆ ಹೋಗಿದ್ವಿ. ಇವನ್ನ ತಿಕ್ಕಿ ಅಚ್ಚುಕಟ್ಟಾಗಿ ತೊಳೆದ್ಬಿಡು. ಹಾ ಒಂದಿಟ್ಟು ಸೋಪು ಸೋಪಿನ ಪುಡಿ ಹಾಕ್ಬಿಟ್ಟು ಬ್ರಷ್ನ ತಿಕ್ಕು. ಹ್ಮ್ ಜಿಡ್ಡು ಜಾಸ್ತಿ, ಎಣ್ಣೆ ಹಾಕಿರ್ತೀವಲ್ವಾ, ದಿನ ಬೇರೆ ಒಗ್ಗರಣೆ ಹಾಕ್ತೀವಿ, ಅದಕ್ಕೆ ಸ್ವಲ್ಪ ಕೈಗೆ ನೋವು ಬಂದ್ರೂ ಮಾಡು ಅಚ್ಚುಕಟ್ಟಾಗ. ಆಯ್ತು ಬಿಡೆ ನೇತ್ರ, ಕೆಲಸ ಕೊಟ್ಟಿರೋದ ಹೆಚ್ಚು ಅಂತದ್ರಾಗೆ ನಾನು ಕೆಲಸ ಮಾಡ್ದಂಗಿರ್ತೀನ, ಎಲ್ಲ ತಿಕ್ಕಿ ತೊಳಿತೀನಿ ಬಿಡು. ನೀರೆಲ್ಲೈತೆ? ಓ ನೋಡಲಿ, ಅಲ್ಲಿ ಒಂದ್ ದೊಡ್ಡ ಬಕೀಟು ಬಿಂದಿಗೆ ಐತಿ, ಅದ್ರಾಗೆ ನೀರಿದ್ರೆ ತೊಳಿ, ಇಲ್ಲ ಅಂದ್ರೆ ಅಲ್ಲಿ ಟ್ಯಾಂಕ್ ಹತ್ರ ಹೋಗಿ ಹಿಡ್ಕೊಂಬಂದು ಒಂದೆರಡು ಬಿಂದಿಗೆನ ತಗೊಂಬಂದು ತೊಳಿ. ಸೋಪುನು ಅಲ್ಲೇ ಐತೆ, ಬ್ರಷ್ನು ಅಲ್ಲೇ ಐತಿ. ಹ್ಮ್ ಹೌದಾ, ನೀರುನು ತರ್ಬೇಕಾ? ಇವ್ರು ಯಾಕೆ ಬಂದವ್ರು ಇಲ್ಲಿಗೆ? ಸೂಜಿ ಯಾಕೆ ಇನ್ನು ಇವ್ರನ್ನು ಕೆಲ್ಸಕ್ಕೆ ತಗೊಂಡವಳ ಇಲ್ಲಿಗೆ ಉಪ್ಪಿನಕಾಯಿ ಮಾಡಕ್ಕೆ? ಸೀತಾ ಬಾರೆ. ಏನ್ ನೇತ್ರಕ್ಕ, ಇವ್ರನ್ನ ಯಾಕೆ ಇಲ್ಲಿಗೆ ಕರ್ಸಿದೀರ? ಅದೇ ಕಣೆ, ಪಾತ್ರೆ ಎಲ್ಲ ನಾ ತೊಳೆದಿರ್ಲಿಲ್ವಲ್ಲ, ಇವಳಿಗೂ ಏನೋ ಕೆಲಸ ಇಲ್ವಂತೆ, ಅದಕ್ಕೇನೆ ಕೆಲಸ ಕೊಡ್ರಿ ಅಂತೇಳಿ ಮನೆ ಹತ್ರ ಹುಡುಕೆ ಬಂದಿದ್ಲು. ಪಾತ್ರೆಗಳು ಇದಾವೆ ಎಲ್ಲ ತೊಳಿವೆಂತೆ ಅಂತ ಹೇಳಿ ಸೂಜಿನೇ ಹೇಳವಳೆ, ಅದಕ್ಕೆ ನಿಮ್ಮ ಅತ್ತಿಗೆ ಇಲ್ಲಿಗೆ ಬಂದವಳೆ. ಹ್ಮ್ ಸೂಜಿ ಹೇಳದ್ಲ? ಹಾ ಇಂಥವ್ರಿಗೆಲ್ಲ ಯಾಕೆ ಕೆಲಸ ಕೊಡ್ತೀರಾ ನೀವು? ಇವ್ರಿಗೆ ನಿಯತ್ತಿಲ್ಲ. ಒಳ್ಳೇದ್ ಮಾಡ್ದವ್ರಿಗೆ ಯಾವತ್ತು ನೀವು ಕೆಟ್ಟದ್ದೇ ಮಾಡೋದು. ಕೇಳ ಬಯಸೋ ಅಂತವ್ರಿಗೆ ಕೆಲಸ ಕೊಡಬಾರ್ದು, ಸುಮ್ಮನೆ ಉಗಿದು ಓಡಿಸ್ಬೇಕು.
ಯಾಕೆ ಸೀತಾ ಹಿಂಗ್ ಮಾತಾಡ್ತಾ ಇದೀಯಾ? ನಾನೇನ್ ಬೇರೆಯವಳೇನೆ? ಹಾ, ನಿಮ್ಮತ್ತಿಗೆ ಕಣೆ. ಅಯ್ಯೋ, ನನ್ ಬಗ್ಗೆ ಸ್ವಲ್ಪನೂ ಕರುಣೆನೇ ಇಲ್ವೇನೆ ಹಿಂಗೆಲ್ಲ ಮಾತಾಡ್ತೀಯಾ? ನಿಮ್ಮೇಲೆ ಕರುಣೆ, ಹಾ ಕರುಣೆ ಗಿರುಣೆ ಅಂತ ಹೇಳಿ ತೋರ್ಸದೆ ಅಷ್ಟೇನೆ, ನಮ್ಮನ್ನೇನೆ ಕರುಳು ಬಗ್ದು ಬಿಡ್ತೀರಾ ನೀವು. ಹಾ ಅಯ್ಯೋ ನೇತ್ರ, ನೋಡ್ದೇನೆ ನನ್ನ ಆದ್ನಿನೇ ಹಿಂಗೆಲ್ಲ ಮಾತಾಡ್ತಾಳೆ ಅಂದ್ರೆ ಬೇರೆಯವ್ರು ಬಿಡ್ತಾರೇನೆ? ಹಾ ಏನೇ ಸೀತಾ ನೀನು ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ವೇನೆ ಹಿಂಗ್ ಮಾತಾಡ್ತಾ ಇದೀಯಾ? ಹಾ ಸೀತಾ, ಸೀತಾ ಯಾಕೆ ಹಿಂಗ್ ಆಡ್ತಾ ಇದೀಯ, ಏನೈತೆ? ಅಲ್ಲ ಸೂಜಿ, ಇವ್ರಿಗೆ ಯಾಕೆ ಇಲ್ಲಿ ಏನೋ ಕೆಲಸ ಕೊಟ್ಟಿದ್ಯಂತೆ ಕರ್ದು? ಹಾ ನನ್ಗಂತೂ ಇಷ್ಟ ಆಗ್ಲಿಲ್ಲಮ್ಮ. ಅಯ್ಯೋ ಹೋಗ್ಲಿ ಬಿಡೆ ಪಾಪ, ಅವ್ರಿಗೆ ಊಟ ಮಾಡಕ್ಕೂ ಗತಿ ಇಲ್ವಂತೆ, ದಿನ ಕೂಲಿ ಹೋದ್ರೆ ಅಂತೆ. ಅದಕ್ಕೆ ನಾನು ಮೊದ್ಲು ಮೊದ್ಲು ಇಲ್ಲ ಅಂತಂದೆ. ಮತ್ತೆ ಆಮೇಲೆ ಅವ್ರ ಕಷ್ಟ ನೋಡ್ಲಾರ್ದೇನೆ ಇಲ್ಲೇ ಪಾ ಬಾಣ್ಲಿಗಳೆಲ್ಲ ತೊಳೆದಿರ್ಲಿಲ್ವಲ್ಲ, ಇವತ್ತು ಹೆಂಗೂನು ಯಾರು ತೊಳೆಯೋದು, ಇನ್ನು ಉಪ್ಪಿನಕಾಯಿ ಬೇರೆ ಜಾಸ್ತಿ ಮಾಡ್ಬೇಕು, ಎಲ್ಲ ಪ್ಯಾಕ್ ಮಾಡ್ಬೇಕು, ಅದಕ್ಕೆ ಜಾಸ್ತಿ ಕೆಲಸ ಐತೆ ಅಂತ ನಾನೇ ಕರ್ಕೊಂಬಂದೆ. ಹೋಗ್ಲಿ ಬಿಡು ಪರವಾಗಿಲ್ಲ, ಹಾ ಇವತ್ತೊಂದ್ ದಿವಸ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅಲ್ಲ, ಕಷ್ಟದಾಗಿರೋರ್ಗೆ ಸಹಾಯ ಮಾಡ್ಬೇಕು, ಆದ್ರೆ ಇಂಥ ನಿಯತ್ತಿಲ್ದವ್ರಿಗೆ ಮಾಡ್ಬಾರ್ದು ಕಣೆ ಸೂಜಿ, ಅದು ನಮ್ಗೆ ಅಪಾಯ. ನಿನ್ಗೆ ಗೊತ್ತಲ್ಲ ನಾವು ಎಷ್ಟೆಲ್ಲ ಇವ್ರಿಗೆ ಸಹಾಯ ಮಾಡಿದ್ವಿ, ಏನ್ ತಪ್ಪು ಮಾಡಿದ್ರು ನಮ್ಮ ಅಮ್ಮಯ್ಯನು ನಮ್ಮ ಅಣ್ಣಯ್ಯನು ಎಲ್ಲನ ಮನೆ ಒಳಗ್ ಸೇರ್ಸ್ಕೊಂಡು ಎಷ್ಟ್ ಇದ್ ಮಾಡಿದ್ರು ಅಂತ. ಆಮೇಲೆ ಏನ್ ಮಾಡಿದ್ರು ಹೇಳು? ಹಾ ನಿನ್ಗೆ ಗೊತ್ತು ತಾನೆ, ನಮ್ಮನೆ ಎಲ್ಲ ನಮ್ಮ ಮನೆಯಿಂದ ಓಡ್ಸಕ್ ನೋಡಿದ್ರು, ನಮ್ಮ ಅಣ್ಣನ ಮಗನ ಕಿಡ್ನಾಪ್ ಮಾಡ್ಸಿದ್ರು. ಸೂಜಿ ಏನೋ ತಪ್ಪಾಯ್ತು ಬಿಡೆ, ಆಗಿದ್ದಾಗೋಯ್ತು, ಅದನ್ನೇ ಎಷ್ಟ್ ಸಲ ಅಂತ ಹೇಳ್ತೀಯಾ? ಹೌದು ಕಣೆ ಸೀತಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವರು ಇಲ್ಲೇ ಪಾತ್ರೆ ಗೀತ್ರೆ ಎಲ್ಲ ಇದ್ರೆ ತೊಳ್ಕೊಡ್ತಾರೆ. ಹಾ ನಡಿ, ನಾವು ಉಪ್ಪಿನಕಾಯಿ ಮಾಡಿ ಎಲ್ಲ ಪ್ಯಾಕ್ ಮಾಡ್ಬೇಕು, ಉಪ್ಪಿನಕಾಯಿ ಕೊಯ್ಬೇಕು. ಅದ್ಗೆ ನಡೀರಿ, ನೀವೆಲ್ಲ ಉಪ್ಪಿನಕಾಯಿಗೆಲ್ಲ ಹಚ್ಕೊಡ್ರಿ, ನಾವೆಲ್ಲನ ಜೋಡಿಸ್ತೀವಿ. ಒಗ್ಗರಣೆ ಹಾಕಕ್ಕೆ ಎಲ್ಲನ ಖಾರ ಉಪ್ಪು ಒಗ್ಗರಣೆಗೆಲ್ಲ ಏನೇನ್ ಬೇಕೋ ಎಲ್ಲ ಐಟಮ್ ಎಲ್ಲ ಜೋಡಿಸ್ಕೋಬೇಕು. ನಡಿ ಸೀತಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸರಿ ನಾನು ಹೋಗಿರ್ತೀನಿ, ಬಾ ನೀನು. ಸರಿ ಗೌರಿ ಅಕ್ಕ, ಬೇಗ ಬೇಗ ತೊಳೆದು ತಗೊಂಬನ್ನಿ ಒಳಗಡೆ. ಹಾ ಸರಿ ಆಯ್ತು ಕಣೆ ಸೂಜಿ. ಗೌರಿ ಹೋಗು, ತಗೊಂಡೋಗಿ ತೊಳೆದು ಜಲ್ಜಲ್ ತಾಂಬ, ನಾನು ಹೋಗ್ಬೇಕು ಕೆಲ್ಸಕ್ಕೆ. ಉಪ್ಪಿನಕಾಯಿಗೆಲ್ಲನ ಇವೆಲ್ಲನ ಬಾಕ್ಸಿ ಡಬ್ಬಕ್ಕೆ ಹಾಕಿ ಮುಚ್ಚಬೇಕು, ಕಳಿಸ್ಬೇಕು. ಸರಿ ಆಯ್ತು ನೇತ್ರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.